ಸರ್ಕಾರ ಐತಂದ್ರ ಅದು ಕರ್ನಾಟಕದ ಸರ್ಕಾರ ಅಂತ ನಾ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನಾವ್ ಯಾರ ಮನೆ ಸೊತ್ತಲ್ಲ, ನಾವಿದ್ರ ಈ ನಾಡು, ನಾವಿದ್ರ ಇಲ್ಲಿರ್ತಕ್ಕಂಥ ಎಲ್ಲಾ ಸರ್ಕಾರಿ ವರ್ಗಗಳ ಟ್ಯಾಕ್ಸ್ ಎಲ್ಲವನ್ನು ಕಟ್ಟುವ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ರೈತರ ಟ್ಯಾಕ್ಸ್ ಕಟ್ಟಿದ್ರೆ ಮಾತ್ರ ಈ ಸರ್ಕಾರ ನಡಕ್ ಸಾಧ್ಯತೆ. ನಿನ್ನೆ ಬೆಳಗಾವಿ ಗುರ್ಲಾಪುರಕ್ಕೆ ಏನು ಸನ್ಮಾನ್ಯ ಶ್ರೀ ಕಾನೂನು ಸಚಿವರಾದಂತ ಎಸ್ ಕೆ ಪಾಟೀಲ್ ಸಾಹೇಬ್ರು ಹೋಗಿ ರಾತ್ರಿ ರಾತ್ರಿ ರೈತರದ್ದು ಏಳು ದಿನ ಮುಗಿದ್ ಎಂಟನೇ ದಿನ ಕಾಲಿಡುವತ್ತಿಗೆ ರಾತ್ರಿ ಕಳ್ಸ್ಯಾರ ಅವ್ರನ್ನ ಸರ್ಕಾರ ಸಂಧಾನಕ್ಕ. ಆ ಸಕ್ಕರೆ ಖಾತೆ ಸಚಿವರು ನಾಲ್ಕು ಅವಧಿ ಹೊತ್ಕೊಂಡ್ ಮುಕ್ಕೊಂಡ್ಬಿಟ್ಟಾರ ಅವ್ರು. ಯಾಕಂದ್ರ ಸಕ್ಕರೆ ಖಾತೆ ಸಚಿವರು ಹೇಳ್ತಾರಂತ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕ ಬರೀ ಮೂವತ್ತು ರೂಪಾಯಿ ತಗೊಂತಾರ ಒಂದ್ ಕೆವಿಗೆ, ಹಾಗೆ ಮೊಲಾಸಸ್ ಬಾಳ ಕಮ್ಮಿ ರೇಟ್ನಾಗ ತಗೊಂತಾರ, ಕಬ್ಬಿಂದ ಬಾಳ ಕಮ್ಮಿ ಬರಾಕತೈತಿ, ಅದಕ್ ನಾವೆಲ್ಲ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೇಳ್ತಾರ. ಹಾಗಾದ್ರೆ ಮಹಾರಾಷ್ಟ್ರದಾಗ ಇದೀಗ ನಮ್ಮ ಅಣ್ಣವ್ರು ಹೇಳಿದ್ರು, ಮಹಾರಾಷ್ಟ್ರದಾಗ ಯಾಕೆ ಅವ್ರು ಮೂರ್ ಸಾವಿರದ ಐದ್ನೂರ್ ತಗೊಂತಾರ, ಅವ್ರು ಲಾಸ್ ಮಾಡ್ಕೊಂಡ್ ರೈತರು ಕೊಡುವಂತ ಹರ್ಕತ್ ಏನಿತ್ತು ಅವ್ರಿಗೆ? ಈ ನಾಡಿನ ರೈತರು, ಕರ್ನಾಟಕದ ರೈತರು ಬಹಳ ಮುಗ್ಧರ, ಇವ್ರ ಮೇಲೆ ಏನ್ ಮಾಡಿದ್ರು ನಡಿತೈತಿ. ಹಂಗಾಗಿ ದಬ್ಬಾಳಿಕೆ ಮಾಡುವಂತ ಪ್ರಯತ್ನ ಈ ಸರ್ಕಾರದಾಗಿದೆ. ಈ ವೇದಿಕೆ ಮುಖಾಂತರ ನಾನು ಸವದತ್ತಿ ತಾಲೂಕ್ನಾಗಿದ್ದೇನ್ರಿ, ನಿಮ್ಮ ಪಕ್ಕದ ಗ್ರಾಮದ ಕರಿಗಟ್ಟಿ ಗ್ರಾಮದಾಗಿದ್ದೇನಿ. ನಾ ಈ ವೇದಿಕೆ ಮುಖಾಂತರ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡುವ ಪ್ರಯತ್ನ ಮಾಡ್ತೀನಿ. ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರ ಏನದೇವಲ್ಲ, ಎಂಬತ್ತು ಪರ್ಸೆಂಟ್ ಕಬ್ಬು ಬೆಳಿತೇವೆ. ಈಗ ಏನ್ ಕೊಟ್ಟೇವಲ್ಲ, ಈ ಗಡುವು ಎಂಟು ದಿನ ನೀವು ತೆಗೆದು ಒಂಬತ್ತನೇ ದಿವಸಕ್ಕೆ ಪಾದಾರ್ಪಣೆ ಮಾಡುವತ್ತಾದ್ರೂ ನೀವು ನಿಮ್ಮ ನಿಮ್ಮ ಕುರ್ಚಿ ಉಳ್ಸ್ಕೋಕ್ ಮಾಡತ್ರಿ. ಈ ಕುರ್ಚಿ ಯಾರಿಂದ ಐತೆ ಅನ್ನೋದು ನೀವು ಮೊದಲ ಗಮನದ ಇಟ್ಕೋಬೇಕು. ಎರಡನೇದಾಗಿ, ನನ್ನ ರೈತನಿಗೆ ನೀವು ಹತ್ತು ಸಾವಿರ ರೂಪಾಯಿ ಒಂದ್ ಟನ್ನಿಗೆ ಕೊಟ್ರು ನಿಮಗ ಇನ್ನು ಉಳಿತೈತಿ. ಯಾಕಂದ್ರ ಒಂದು ಟನ್ ಕಬ್ಬರ ಕಬ್ಬು ನುರಿತದಂದ್ರ ಅದರಿಂದ ಬರ್ತಕ್ಕಂಥ ಲಾಭ ಎಷ್ಟಂದ್ರ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೆ ನಿಮಗೆ ಲಾಭ ಸಿಗ್ತೈತಿ ಫ್ಯಾಕ್ಟ್ರಿಯವ್ರಿಗೆ. ಪ್ರತಿ ಒಂದು ಟನ್ನನ್ನ ನೀವು ಕಾಟದಲ್ಲಿ ಹೊಡೆದ್ರ ದಿವ್ಸಕ್ಕ ಸಾವಿರ ಐದು ಸಾವಿರ ಟನ್ ಕಬ್ಬನ್ನ.